இதுதொடர்பாக அவர் வெளியிட்டுள்ள அறிக்கையில் கோவிட்19 தொற்றுக்கு எதிரான போராட்டத்தில் போராட்டத்தில் ஈடுபட்டவர்களின் எண்ணிக்கையை குறைக்கும் என்றும் கூறியுள்ளார் ಒಂದಿಷ್ಟು ಭರವಸೆಯನ್ನು ನೀಡ ನೀವು ಎರಡು ದಿನಗಳ ಕಾಲ ನಿಮಗೆ ಅವಕಾಶವನ್ನ ನೀಡಿ ನಾವು ಏನಂತಂದ್ರೆ ಈ ಸಮಸ್ಯೆಯನ್ನು ಎತ್ತರ್ಥ ಗೊತ್ತಿಲ್ಲ ಎನ್ನು ಮಾತ್ರ ಆ ಹಿನ್ನೆಲೆಯಲ್ಲಿ ಏನು ಇಡೀ ಬೆಳಗಾವಿ ಜಿಲ್ಲೆಯಾದ್ಯಂತ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡೋ ವಿಚಾರ ಏನಿದೆ ಅದನ್ನು ತಾತ್ಕಾಲಿಕವಾಗಿ ನಡೆಯುತ್ತೆ ಆದರೆ ಈಗ ಏನಪ್ಪಂದ್ರೆ ರೈತರು ಒಂದಿಷ್ಟು ಧೈರ್ಯ ಒಂದಿಷ್ಟು ಕಡೆಗಳಲ್ಲಿ ಹೆದ್ದಾರಿಯನ್ನು ತಡೆ ಮಾಡೋ ಮೂಲಕ اوه <laughs> يا en el Facebook Live அண்ணா அன்சே கொண்டிப்பா தயவுட் கொண்டி கால் வந்து கொண்டே எவ்வளோ நீங்க காலன் அல்லே அல்லே கொண்டே ஓ அண்ணா அல்லே கொண்டி கால் கண்டி அ ಎಚ್ನೆಯಿಂದ ನಮ್ಮ ರಾಜ್ಯ ಕಾರ್ಯದರ್ಶಿ ಆದಂತೂ ಕಾರ್ ಕೂಡ ನಮ್ಮ ಬೆಂಬಲ ದಯವಿಟ್ಟು ಎಲ್ಲ ಈ ಕಡೆ ಬಾಂಧವಂದ್ರಿಗೂ ಕೂಡ ಈ ಎಲ್ಲ ನಮ್ಮ ರೈತ ಬಾಂಧವ ಕಡೆಯಿಂದ ನಮ್ಮ ಧನ್ಯವಾದ வா <laughs> ರಾಜ್ಯ ಸರ್ಕಾರಕ್ಕೆ ಹೋಗಿ ಮುಟ್ಟೋತ್ತರ ಘೋಷಣೆ ಹಾಕಬೇಕಾ ದೈವಜ್ಞವಾಗಿ ಎಲ್ಲ ರೈತರು ಒಗ್ಗಾದ್ರಿ ಬೇಕಾ ಒಬ್ಬೊಬ್ಬರು ಆ ಕಡೆ ಈ ಕಡೆ ನಿಲ್ರು ಎಲ್ಲರೂ ಈ ಕಡೆ ಬರ್ರಿ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಿರತಕ್ಕಂತಹ ಎಲ್ಲ ಹೋರಾಟಗಾರ ಬಂಧುಗಳೇ ಕಳೆದ ಹಲವು ದಿನಗಳಿಂದ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ವೀರ ನಾಯಕರುಗಳು ಕಾರ್ಯಕರ್ತರು ಈ ರಾಜ್ಯದ ಹಲವು ರಸ್ತೆಗಳನ್ನು ಬಂದ ಮಾಡಿಕೊಂಡು ಹಲವು ಬೀದಿಗಳನ್ನು ರಾರಾಜಿಸಿಕೊಂಡು ಹೋರಾಟವನ್ನ ತರ್ತಾ ಇದ್ದಾರೆ ಬಹುಶಃ ಈ ರೈತರ ಹೋರಾಟ ಅನ್ನುವಂಥದ್ದು ಕರ್ನಾಟಕದ ಮಣ್ಣಿಗೆ ನಿನ್ನೆ ಮೊನ್ನೆಯದಲ್ಲ ರೈತರ ಹೋರಾಟಕ್ಕೆ ಇಲ್ಲಿ ಬಹಳ ಇತಿಹಾಸವಿದೆ ಹಲವು ಸರ್ಕಾರಗಳನ್ನು ಬೀಳಿಸಿದಂತಹ ಹಲವು ಸರ್ಕಾರಗಳನ್ನ ಕುರ್ಚಿಯಲ್ಲಿ ಕೂರಿಸಿದಂತಹ ಇತಿಹಾಸ ರೈತರಿಗೆ ಇದೆ ಅನ್ನೋದನ್ನ ಇಲ್ಲಿರುವಂತಹ ಆಳುವ ವರ್ಗಗಳು ಸರ್ಕಾರಗಳು ತಿಳಿದುಕೊಂಡರೆ ನಿಮ್ಮ ಕುರ್ಚಿಗಳು ಉಳಿಯಬಹುದು ಅದು ಬಿಟ್ಟು ರೈತರ ವಿಚಾರಗಳನ್ನು ಬೇಡಿಕೆಗಳನ್ನು ಪರಿಗಣಿಸದೆ ಇದೇ ರೀತಿ ಮುಂದುವರಿಯುವುದಾದರೆ ರೈತರು ಇನ್ನಷ್ಟು ಶಕ್ತಿಯಾಗಿ ಹೊರಹೊಮ್ಮಲಿಕ್ಕಿದ್ದಾರೆ ಅವರ ಜೊತೆಗೆ ನಮ್ಮಂತವರು ಕೂಡ ಕೈ ಜೋಡಿಸಲಿಕ್ಕಿದ್ದಾರೆ ಸಿದ್ದರಾಮಯ್ಯ ಸರ್ಕಾರಕ್ಕೆ ಹೇಳಿಕೆ ಇಷ್ಟಪಡ್ತಾ ಇದ್ದೇವೆ ಕಳೆದ ಕಳೆದ ಸರ್ಕಾರ ಬೊಮ್ಮಾಯಿ ಸರ್ಕಾರದ ಸಂದರ್ಭದಲ್ಲೂ ಕೂಡ ಎರಡು ಸಾವಿರದ ಐನೂರು ರೂಪಾಯಿ ಏರಿಸಬೇಕಂತ ಹೋರಾಟವನ್ನು ಮಾಡಿದ್ರು ಆ ಸಂದರ್ಭದಲ್ಲಿ ಮಿನಿಸ್ಟರ್ ಆಗಿದ್ದಂಥವರು ನೀರಾನಿಯವರು ಈ ಸಂದರ್ಭದಲ್ಲಿ ಎಂಬಿ ಪಾಟೀಲ್ ಅವರಿದ್ದಾರೆ ಇವರಲ್ಲಿ ನಾವು ಹೇಳ್ತಾ ಇರುವಂತಹದ್ದು ಇಲ್ಲಿರುವಂತಹ ಶುಗರ್ ಕಂಪನಿಗಳ ಯಾರು ಮಾಲಕರಿದ್ದಾರೆ ಅವರನ್ನೇ ಮಿನಿಸ್ಟಿಗಳನ್ನು ಮಾಡಿಕೊಂಡು ಸಚಿವರನ್ನಾಗಿ ಮಾಡಿಕೊಂಡು ಅವರು ರೈತರ ಪರವಾಗಿ ಕಪ್ಪು ಬೆಳೆಗಾರರ ಪರವಾಗಿರ್ತಾರೆ ಅನ್ನೋದನ್ನ ಹೇಗೆ ಸ್ವಾಮಿ ನಾವು ನಂಬುವುದು ಇವತ್ತು ಸಿದ್ದರಾಮಯ್ಯರವರು ಸಚಿವ ಸಂಪುಟ ಸಭೆಯನ್ನು ಕರೆದಿದ್ದಾರೆ ಕಪ್ಪು ಬೆಳೆಗಾರರ ಬೇಡಿಕೆಯನ್ನು ನಾವು ಚರ್ಚೆ ಮಾಡ್ತೇವೆ ಅಂತ ಹೇಳ್ತಾರೆ ಪ್ರತಿ ಸಂದರ್ಭದಲ್ಲೂ ಕಬ್ಬು ಬೆಳೆಗಾರರ ಬೇಡಿಕೆಯನ್ನು ಚರ್ಚೆ ಮಾಡ್ತಾರೆ ಅಂತ ಹೇಳ್ತಾರೆ ಹೊರತು ನ್ಯಾಯ ಕೊಡಲಿಕ್ಕೆ ಇಂದಿನ ಸರ್ಕಾರವಾಗಲಿ ಈಗಿರುವಂತಹ ಸರ್ಕಾರವಾಗಲಿ ಮುಂದೆ ಬರ್ತಾ ಇಲ್ಲ ಅನ್ನೋದನ್ನು ಅರ್ಥ ಮಾಡಿಕೊಳ್ಬೇಕು ಇದುವರೆಗೆ ಇಲ್ಲಿ ಹಲವಾರು ಕಡೆಗಳಲ್ಲಿ ಪ್ರತಿಭಟನೆ ನಡೀತಾ ಇದೆ ಈ ಬೆಳಗಾವಿ ಜಿಲ್ಲೆಯ ಶಾಸಕರುಗಳಿಗೆ ಸಚಿವರುಗಳಿಗೆ ಇನ್ನೂ ಕೂಡ ಪ್ರತಿಭಟನೆಯ ಕರೆ ಬಂದು ಜನರ ಅಹವಾಲನ್ನು ಸ್ವೀಕರಿಸಲಿಕ್ಕೆ ಸಮಯ ಸಿಗದೆ ಇರುವುದು ಬಹಳ ಕಾಣ್ತಾ ಇದೆ ಇದೇ ರೀತಿ ಮುಂದುವರೆದರೆ ಇದೇ ರೀತಿ ಯಾವುದೇ ಪಕ್ಷದಿಂದ ಆರಿಸಿ ಬಂದಿರಲಿ ಯಾವುದೇ ಪಕ್ಷದ ಶಾಸಕರಾಗಿರಲಿ ಯಾವುದೇ ಪಕ್ಷದ ನಾಯಕರಾಗಿರಲಿ ನೀವು ಮೊದಲು ತಿಳಿಬೇಕು ಇಲ್ಲಿರುವಂತಹ ರೈತರು ಇಲ್ಲಿರುವಂತಹ ದುಡಿರುವ ವರ್ಗಗಳಾಗಿದೆ ನಿಮ್ಮನ್ನು ಶಾಸಕರಾಗಿ ಮಾಡಿರುವಂತಹದ್ದು ನಿಮ್ಮನ್ನು ಸಂಸದರಾಗಿ ಮಾಡಿರುವಂತಹದ್ದು ಇವರ ಕೂಗುಗಳನ್ನು ಕೇಳಲಿಕ್ಕೆ ನಿಮಗೆ ಸಮಯ ಇಲ್ಲದೆ ಹೋದ್ರೆ ಮುಂದಿನ ದಿನಗಳಲ್ಲಿ ನಿಮಗೆ ಒಟ್ಟು ಹಾಕಬೇಕೋ ಭೇದವ ಅನ್ನೋದನ್ನ ಇದೇ ರೈತರು ತೀರ್ಮಾನ ಮಾಡ್ತಾರೆ ಎಷ್ಟು ಯಾವುದೇ ಚರ್ಚೆ ಇಲ್ಲದೆ ಇಲ್ಲಿರುವಂತಹ ಕಾರ್ಪೊರೇಟ್ ಕುಲಗಳಿಗೆ ಕೋಟಿ ಕೋಟಿ ಸುಟ್ಟುಗಳನ್ನು ನೀಡಲಿಕ್ಕೆ ಇಲ್ಲಿರುವಂತಹ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಆಗುತ್ತೆ ಅಂತ ಹೇಳಿದ್ರೆ ಯಾಕೆ ಬೆಳೆಯುವ ವರ್ಗಗಳಿಗೆ ಮಾರ್ಗಗಳಿಗೆ ಅನ್ನದಾತರಿಗೆ ನ್ಯಾಯ ಕೊಡಲಿಕ್ಕೆ ಇಲ್ಲಿನ ಸರಕಾರಗಳಿಗೆ ಸಾಧ್ಯವಾಗ್ತಾ ಇಲ್ಲ ಅದು ಕೂಡ ನಿರಂತರವಾಗಿ ನಾನು ರೈತರಿಂದ ಬಂದವನು ನಾನು ಮಣ್ಣಿನ ಬಗಾಲದಲ್ಲಿ ಹೇರಿಕೊಳ್ಳುವಂತಹ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ಈ ರಾಜ್ಯವನ್ನು ಆಗುವಾಗ ಯಾಕೆ ನ್ಯಾಯವನ್ನು ಕೊಡಲಿಕ್ಕೆ ನಿಮ್ಮಿಂದ ಆಗ್ತಾ ಇಲ್ಲ ಅನ್ನೋದನ್ನ ನಾವು ಸ್ಪಷ್ಟವಾಗಿ ಕೇಳಲಿಕ್ಕೆ ಇಚ್ಛೆ ಬರ್ತಾ ಇದ್ದೇವೆ ನಮಗೆ ಮುಕ್ತವಾಗಿ ಹೇಳಲಿಕ್ಕೆ ಈ ದೇಶದ ರೈತರು ಒಮ್ಮೆ ಟ್ರಾಕ್ಟರ್ ತೆಗೆದುಕೊಂಡು ತಾಳಿಯ ಕಡೆಗೆ ಹೋಗಿ ಈ ರಾಜ್ಯದ ಪ್ರತಿಯೊಬ್ಬ ನಾಗರಿಕರು ಕೂಡ ಕೈ ಜೋಡಿಸ್ತಾ ಇದ್ದಾರೆ ಅದೇ ರೀತಿ ಇಲ್ಲಿರುವಂತಹ ವಿರೋಧ ಪಕ್ಷಗಳು ಒಮ್ಮೆ ನೀವು ಪ್ರತಿಭಟನೆ ಕಡೆಗೆ ಮುಖ ಮಾಡಿ ಹೋಗಲು ಸಾಕಾಗುವುದಿಲ್ಲ ಬದಲಾಗಿ ಇಲ್ಲಿರುವಂತಹ ಸರ್ಕಾರವನ್ನ ಬೇಕಾದ ರೀತಿಯಲ್ಲಿ ತರಾಟೆಗೆ ತೆಗೆದುಕೊಂಡು ಸರ್ಕಾರದಿಂದ ಅದನ್ನು ತೆಗೆದುಕೊಳ್ಳುವಂತಹ ಕೆಲಸಕ್ಕೆ ಇಲ್ಲಿರುವಂತಹ ವಿರೋಧ ಪಕ್ಷಗಳು ಕೂಡ ಬರಬೇಕು ಅದೇ ರೀತಿಯಲ್ಲಿ ರೈತರಿಗೆ ಸಮಸ್ಯೆ ಬಂದಾಗ ರೈತರು ಮಾತ್ರ ಅಲ್ಲ ಕರ್ನಾಟಕದಲ್ಲಿ ಬಹಳಷ್ಟು ಚಳವಳಿಗಳಿವೆ ಕನ್ನಡ ಚಳವಳಿಗಳಿವೆ ಬಹಳಷ್ಟು ಹೋರಾಟಗಾರರಿದ್ದಾರೆ ಹಕ್ಕು ಹೋರಾಟಗಾರಿದ್ದಾರೆ ಬಹಳಷ್ಟು ಚಿಂತಕರಿದ್ದಾರೆ ಆಕ್ಟಿವಿಸ್ಟ್ಗಳಿದ್ದಾರೆ ಇವರೆಲ್ಲರಲ್ಲೂ ಕೂಡ ನಾವು ಕೇಳಿಕೊಳ್ತಾ ಇರುವಂತಹದ್ದು ನಾವೆಲ್ಲರೂ ಕೂಡ ಇವತ್ತು ರೈತರೊಂದಿಗೆ ಕೈ ಜೋಡಿಸಿ ರೈತರ ಈ ಹೋರಾಟವನ್ನ ಕೆಳಿಸಬೇಕಾಗಿದೆ ಅವರ ಮುಖದಲ್ಲಿ ನಗುವನ್ನು ಮುಡಿಸಬೇಕಾಗಿದೆ ಹಾಗಾಗಿ ಎಸ್ಸಿಪಿಐ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ನಮ್ಮ ರಾಜ್ಯಾಧ್ಯಕ್ಷರು ಇಂದು ರಾಜ್ಯಾದ್ಯಂತ ನಡೆಯುತ್ತಾ ಇರುವ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿದ ಕಾರಣಕ್ಕಾಗಿ ನಾನಿವಿಗೆ ಬಂಗಳೂರಿನಿಂದ ಬಂದು ತಲುಪಿದ್ದರೆ ಖಂಡಿತವಾಗಿಯೂ ಈ ಹೋರಾಟದ ಕುಲೆಯವರೆಗೆ ಈ ರೀತಿಯ ಹೋರಾಟಗಳಲ್ಲಿ ನಾವು ಭಾಗವಹಿಸಿ ಬೆಂಬಲವನ್ನು ನೀಡಿ ಇವರಿಗೆ ನ್ಯಾಯ ತೆಗೆದುಕೊಳ್ಳಲಿಕ್ಕೆ ತಯಾರಾಗಿದ್ದಾರೆ ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ತಿಳಿಸುತ್ತಾ ಈ ಒಂದು ಅವಕಾಶವನ್ನ ಮಾತನಾಡಲಿಕ್ಕೆ ಅವಕಾಶವನ್ನು ನೀಡಿದಂತ ಇಲ್ಲಿನ ಈ ರೈತ ಚಳುವರಿಯ ಹೋರಾಟದ ಎಲ್ಲಾ ನಾಯಕರುಗಳಿಗೂ ಕೂಡ ಯಾವ ರೀತಿ ನಮ್ಮ ರೈತರಿಗೆ ನಿಮ್ಮ ಜೊತೆ ಇರ್ತೀವಿ ನಾವು ರಾತ್ರಿ ನಿಮ್ಮ ಜೊತೆ ಇರ್ತೀವಿ ಕಬ್ಬಿನ ಬಿಲ್ಲ ನಿಗದಿ ಮಾಡಿ ಅಂತ ಹೇಳಿ ಅವರು ಕೂಡ ಮಂಗಳೂರಿನಿಂದ ಇವತ್ತು